ಎಲ್ಲರಿಗೂ ನಮಸ್ಕಾರಗಳು. ಭಾನುವಾರದ ಕಥಾಹಂದರಕ್ಕೆ ಹೃದಯಪೂರ್ವಕವಾಗಿರ್ತಕ್ಕಂಥ ಸ್ವಾಗತ. ಈ ಭಾನುವಾರದ ಕಥಾಹಂದರದ ಕಥಾವಸ್ತು ಮಕ್ಕಳೆಂದರೆ ಹೀಗಿರಬೇಕು, ಮಕ್ಕಳೆಂದರೆ ಹೀಗಿರಬೇಕು ಎಂಬುದು ಈ ಕಥಾಭಾಗದ ಕಥಾವಸ್ತು. ಒಬ್ಬ ಪೋಸ್ಟ್ ಮಾಸ್ಟರ್ ಇರ್ತಾರೆ. ಅವರಿಗೆ ಎರಡು ಜನ ಗಂಡು ಮಕ್ಕಳಿರ್ತಾರೆ. ಪೋಸ್ಟ್ ಮಾಸ್ಟ್ರಿಗೆ ಅವರು ರಿಟೈರ್ಡ್ ಆಗ್ತದೆ. ಸುಮಾರು ಹತ್ತಾರು ಕಡೆ ಅವರು ಒಂದು ಪೋಸ್ಟ್ ಮಾಸ್ಟ್ರು ಕೆಲಸವನ್ನು ಮಾಡಿ ರಿಟೈರ್ಡ್ ಆಗ್ತದೆ. ರಿಟೈರ್ಡ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಒಂದಿಷ್ಟು ಲಕ್ಷ ರೂಪಾಯಿಗಳು ಪಿ ಎಫ್ ಬಂದಿರ್ತದೆ. ಸರಿ ಅಂತ ಅವರ ಮಕ್ಕಳಿಬ್ಬರು ಕೂಡ ಫಾರನ್ನಲ್ಲಿರ್ತಾರೆ. ಫಾರನ್ನಲ್ಲಿ ಅವರು ಇರ್ತಾರೆ. ಆಗ ಫಾರನ್ನಲ್ಲಿರ್ತಕ್ಕಂಥ ಮಕ್ಕಳಿಗೆ ಫೋನ್ ಮಾಡಿ ಇವರು ಕರೆಸ್ಕೊಳ್ತಾರೆ. ಕರೆಸ್ಕೊಂಡು ಅವ್ರಿಗೆ ಹೇಳ್ತಾರೆ, ನೋಡ್ರಪ್ಪ, ಒಂದಿಷ್ಟು ಲಕ್ಷ ರೂಪಾಯಿ ಪಿ ಎಫ್ ಉಳಿಸಿದ್ದೀನಿ, ಅದನ್ನು ಇಬ್ಬರು ನೀವು ಹಂಚ್ಕೊಳ್ರಿ ಅಂತ ಹೇಳ್ತಾರೆ. ಸರಿ ಅಂತ ಮಕ್ಕಳು ಆ ಪಿ ಎಫ್ ಹಣವನ್ನು ಹಂಚ್ಕೊಳ್ಳೋದಾದ್ರೆ ಹಂಚ್ಕೊಳ್ಳೋಣ ಅಪ್ಪಾಜಿ, ಆದರೆ ನಾವು ಒಂದು ಟ್ರಿಪ್ ಹೋಗೋಣ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಅವರು ಟ್ರಿಪ್ಪಿಗೆ ಕರ್ಕೊಂಡು ಹೋಗ್ತಾರೆ ಮಕ್ಕಳೇ. ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದರೆ, ಅವರು ಡ್ಯೂಟಿ ಮಾಡಿರ್ತಕ್ಕಂಥದ್ದು ಉಡುಪಿ ಹತ್ರ ಒಂದು ಹಳ್ಳಿ. ಆ ಹಳ್ಳಿಗೆ ಮೊದಲ ಬಾರಿಗೆ ಅವರು ಪೋಸ್ಟ್ ಮಾಸ್ಟ್ರಾಗಿ ಅಲ್ಲಿ ಡ್ಯೂಟಿ ಮಾಡಿರ್ತಾರೆ. ಅಲ್ಲಿಗೆ ಇವರು ಕರ್ಕೊಂಡು ಹೋಗ್ತಾರೆ. ತಂದೆ ತಾಯಿ ಇವರ ಫ್ಯಾಮಿಲಿ ಎಲ್ಲರೂ ಹೋಗ್ತಾರೆ. ಹೋಗಿ ಅಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಮನೆ ಇರ್ತದೆ. ಆ ಮನೆ ಎದುರುಗಡೆ ಉದ್ಯಾನವನ ಇರ್ತದೆ. ಆಮೇಲೆ ಇವರು ಸುತ್ತ ನೋಡ್ತಾರೆ. ಇವರು ಆ ಮನೆಯಲ್ಲಿ ಸುಮಾರು ಈಗ ಮೂವತ್ತು ವರ್ಷಗಳ ಹಿಂದೆ ಆ ಮನೆಯಲ್ಲಿ ಇದ್ದಾಗ ಕೆಲವು ತೆಂಗಿನ ಗಿಡಗಳನ್ನು ಹಾಕಿರ್ತಾರೆ. ಆ ತೆಂಗಿನ ಗಿಡಗಳು ಸಮೃದ್ಧವಾಗಿರ್ತಕ್ಕಂಥ ಫಸಲನ್ನು ಕೊಟ್ಟಿರ್ತವು, ಅಂದರೆ ಫಸಲು ಬಂದಿರ್ತದೆ. ಅದನ್ನೆಲ್ಲ ನೋಡ್ತಾರೆ. ಒಳ್ಳೆಯ ಒಂದು ಸುಂದರವಾಗಿರ್ತಕ್ಕಂಥ ಮನೆ. ಯಾಕೆಂದರೆ ಮೊದಲು ಅವರು ಅಲ್ಲಿರ್ತಕ್ಕಂಥ ಮನೆ ಒಂದು ಕುಟೀರ ಆಗಿತ್ತು, ಈಗ ಮೂವತ್ತು ಮೂವತ್ತೈದು ವರ್ಷದ ಹಿಂದೆ. ಈಗ ಸುಂದರವಾಗಿರ್ತಕ್ಕಂಥ ಒಂದು ಐಷಾರಾಮಿಯ ಬಿಲ್ಡಿಂಗ್ ಇದೆ. ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಒಬ್ಬ ಆಳು ಕೂಡ ಇವರು ಹೋದ ತಕ್ಷಣ ಅಲ್ಲಿಗೆ ಬರ್ತಾನೆ. ಬಂದು ಕೀಯನ್ನು ಇವರಿಗೆ ಕೊಡ್ತಾನ. ಗೇಟ್ ಬಾಗಿಲನ್ನು ತೆಗೆದು ಅವರನ್ನು ಆತನೇ ಒಳಗೆ ಕರ್ಕೊಂಡು ಹೋಗ್ತಾನ. ಕೀ ತೆಗಿತಾನ, ತೆಗೆದು ಮನೆಯನ್ನೆಲ್ಲ ತೋರಿಸ್ತಾನ. ಎಲ್ಲ ಸರಿ. ಇವರೆಲ್ಲ ಆ ಮನೇನ ನೋಡಿ ತುಂಬ ಸಂತೋಷ ಪಡ್ತಾರೆ. ಈಗ ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ನಾವು ಈ ಮನೆಯಲ್ಲಿ ವಾಸವಾಗಿದ್ವಿ ನಾವು ಅಂತ ಹೇಳಿ ಅವರು ಎಲ್ಲ ಜ್ಞಾಪಿಸ್ಕೊಳ್ತಾರೆ. ಆಗ ಮಕ್ಕಳಿಬ್ಬರು ಹೇಳ್ತಾರೆ, ಅಪ್ಪಾಜಿ, ಈ ಮನೆ ಹಿಂದೆ ನಮ್ಮ ಬಾಡಿಗೆ ಮನೆಯಾಗಿತ್ತು, ಈ ಮನೆಯಲ್ಲಿ ವಾಸ ಇದ್ವಿ, ಆದರೆ ನಾವಿಬ್ಬರೂ ನಿಮಗೆ ಗೊತ್ತಿರದ ರೀತಿಯಲ್ಲಿ ಮೊದಲೇ ಬಂದು ಈ ಮನೆಯನ್ನು ನಾವು ಕೊಂಡ್ಕೊಂಡಿದ್ದೀವಿ. ಒಂದು ವರ್ಷದ ಹಿಂದೆ ನಾವಿಬ್ಬರೂ ನಿಮಗೆ ತಿಳಿಯದ ಹಾಗೆ ಇಲ್ಲಿಗೆ ಬಂದು ಈ ಮನೆಯನ್ನು ನಾವು ಕೊಂಡ್ಕೊಂಡಿದ್ದೀವಿ. ಈ ಮನೆಯಲ್ಲೇ ನೀವು ಕೊನೆಯ ದಿನಗಳನ್ನು ನೀವು ನೆಮ್ಮದಿಯಿಂದ, ಶಾಂತಿಯಿಂದ, ಸುಖದಿಂದ ಈ ಮನೆಯಲ್ಲಿ ನೀವು ಕಳಿಬೇಕು. ಅಪ್ಪ ಮತ್ತು ಅಮ್ಮ ನೀವಿಬ್ಬರೂ ಈ ಮನೆಯಲ್ಲಿರ್ರಿ. ಜೊತೆಗೆ ನಮ್ಮ ಮಕ್ಕಳನ್ನು ಕೂಡ ನಿಮ್ಮ ಬಳಿ ಬಿಡ್ತಾ ಇದ್ದೀವಿ. ಯಾಕೆಂದರೆ ನಿಮ್ಮ ಸಂಸ್ಕಾರ ಆ ಮಕ್ಕಳಿಗೆ ಬರಬೇಕು. ಆದ್ದರಿಂದ ನೀವು ಈ ಮನೆಯಲ್ಲಿ ವಾಸವಾಗಿರಿ. ಮತ್ತು ನೀವು ಯಾವಾಗ ನಮಗೆ ಫೋನ್ ಮಾಡ್ತೀರೋ, ನೀವು ಬರ್ರಿ ಅಂತ ನೀವು ಫೋನ್ ಮಾಡಿದ ತಕ್ಷಣ ನಾವು ಫಾರನ್ನಲ್ಲಿದ್ದರೂ ಕೂಡ ಇಬ್ಬರೂ ಅಣ್ಣ ತಮ್ಮ ನಾವು ಹೊರಟು ಬರ್ತೀವಿ. ನಿಮ್ಮ ಪಿ ಎಫ್ ಹಣ ಒಂದಿಷ್ಟು ಲಕ್ಷ ರೂಪಾಯಿಗಳು ಬಂದಿದೆ ಅಂದ್ರಲ್ಲ, ಆ ಹಣವನ್ನು ನೀವೇ ಇಟ್ಕೊಳ್ರಿ. ಮತ್ತೆ ಬೇಕಾದರೆ ನಾವು ಹಣವನ್ನು ನಿಮಗೆ ಕಳಿಸ್ತೇವೆ. ನೀವು ಯಾವುದೇ ಒಂದು ಮುಜುಗರ ಸಂಕೋಚ ಮಾಡದೆ ನೀವು ಕೇಳಬೇಕು. ಏಕೆಂದರೆ ನೀವು ನಮಗೆ ಜನ್ಮ ಕೊಟ್ಟಿದ್ರಿ, ನೀವು ನಿಮ್ಮ ಜನ್ಮ ಇದು. ಆದ್ದರಿಂದ ನಾವು ಮಕ್ಕಳಾಗಿ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ. ಆದರೂ ಕೂಡ ನಿಮ್ಮನ್ನು ಚೆನ್ನಾಗಿ ನಾವು ನೋಡ್ಕೊಳ್ಬೇಕು. ನಮ್ಮ ಮಕ್ಕಳನ್ನು ನಿಮ್ಮ ಬಳಿಯೇ ಬಿಡ್ತೇವೆ. ನಮ್ಮ ದೇಶದ ಸಂಸ್ಕೃತಿ, ನಿಮ್ಮ ಸಂಸ್ಕಾರ ನಮ್ಮ ಮಕ್ಕಳಿಗೆ ಬರಬೇಕು ಅಂತ ಹೇಳಿ ಆ ಇಬ್ಬರು ಮಕ್ಕಳು ಕೂಡ ತಂದೆ ತಾಯಿಗಳಿಗೆ ಮನಪೂರ್ವಕವಾಗಿ, ಗೌರವಯುತವಾಗಿ, ಭಕ್ತಿಯಿಂದ ಬೇಡ್ಕೊಳ್ತಾರೆ. ಅಂದರೆ ಮಕ್ಕಳೆಂದರೆ ಹೀಗಿರಬೇಕು ಅಲ್ವಾ? ಎಷ್ಟೋ ಮಕ್ಕಳು ತಂದೆ ತಾಯಿಗಳನ್ನ ಸರಿಯಾಗಿ ನೋಡ್ಕೊಳ್ದೇ ಇರೋರು ಇದ್ದಾರೆ, ಇಲ್ಲ ಅಂತ ನಾವು ಹೇಳಲ್ಲ. ಆದರೆ ಈ ರೀತಿ ಮಕ್ಕಳು ಇದ್ದಾರೆ ಅಂತ ಅಂದರೆ ನಮಗೆ ನಿಜವಾಗ್ಲೂ ತುಂಬ ಖುಷಿ ಆಗ್ತದೆ. ತಂದೆ ತಾಯಿಗಳೇ ದೇವರು, ಕಣ್ಣಿಗೆ ಕಾಣೋ ದೇವರು ಅಂದರೆ ತಂದೆ ತಾಯಿಗಳು. ಆದ್ದರಿಂದ ಇಂಥ ಮಕ್ಕಳು ಕೂಡ ಕೂಡ ಇರಬೇಕು. ಯಾಕೆಂದರೆ ಮಕ್ಕಳೇ ದೇವರು ಅಂತ ಹೇಳ್ತಾರೆ. ಈ ಮಕ್ಕಳು ಬಹುಶಃ ದೇವ್ರ ರೀತಿ ಇವತ್ತು ಕಾಣ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಕೂಡ ತಂದೆ ತಾಯಿಯರ ಒಂದು ಹಣಕ್ಕಾಗಿ ನಾವು ಬದುಕೋದು ಬೇಡ. ಅವ್ರಿಗೆ ಪಿ ಎಫ್ ಬಂದಿದೆ, ಲಕ್ಷಗಟ್ಟಲೆ ಬಂದಿದೆ, ಅವರಿಗೆ ಪೆನ್ಷನ್ ಬರ್ತದೆ, ಅದರಲ್ಲಿ ನನಗೆ ಅರ್ಧ ಹಣ ಸಿಗ್ತದೆ ಅಥವಾ ಇನ್ನೇನೋ ಆಮಿಷ ಬೇಡ. ಯಾಕೆಂದರೆ ಅವರು ನಮ್ಮನ್ನು ಈಗಾಗಲೇ ಸಾಕಿ ಸಲುವಿ ದೊಡ್ಡವರಾಗಿ ಎಲ್ಲ ಮಾಡಿ ನಾವು ನಮ್ಮ ಕಾಲ ಮೇಲೆ ನಿಲ್ಲಬೇಕು, ಆ ರೀತಿ ಮಾಡಿದ್ದಾರೆ. ಆ ಕೊನೆಯ ಹಂತದಲ್ಲಿ ಅವರ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವಿಲ್ಲವಾದರೂ ಕೂಡ ಅವರ ಒಂದು ನಾವು ಭಕ್ತಿಪೂರ್ವಕವಾಗಿರ್ತಕ್ಕಂಥ ಅವರ ಯೋಗಕ್ಷೇಮವನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ಇಂಥ ಮಕ್ಕಳಿದ್ದರೆ ಬಹುಶಃ ವೃದ್ಧಾಶ್ರಮಗಳು ಇರುವುದಿಲ್ಲ. ಆದ್ದರಿಂದ ಮಕ್ಕಳೆಂದರೆ ಇಂಥ ಮಕ್ಕಳಿರಬೇಕು ಎಂಬತಕ್ಕಂಥದ್ದು ಕಥೆಯ ಅರ್ಥ. ಕಥೆಯನ್ನು ಕೇಳಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಮುಂದಿನ ಭಾನುವಾರ ಮತ್ತೊಂದು ಕಥೆಯೊಂದಿಗೆ.